ನೋಡಿ, ನಾವಿವತ್ತು ಮುತ್ತತ್ತಿಗೆ ಬಂದಿದ್ದೀವಿ. ಎಷ್ಟು ಚೆನ್ನಾಗಿ ಚಿಗುರ್ತಾ ಇದೆ, ಎಲೆಗಳೆಲ್ಲ ಉದುರೋಗಿ ತುಂಬ ಚೆನ್ನಾಗಿ ಚಿಗುರ್ತಾ ಇದೆ ಮರಗಳೆಲ್ಲ. ನೋಡಿ, ಇದು ಕಾವೇರಿ ಹೊಳೆ. ನಾವು ಸಾವ ಫಸ್ಟ್ ನನಗೆ ತುಂಬ ಚೆನ್ನಾಗಿ ನೆನಪಿದೆ, ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ನಾವು ಬಂದಿದ್ದು ಇಲ್ಲಿಗೆ. ಎಪ್ಪತ್ತು ಎಪ್ಪತ್ತೆರಡು ಅಂತ ಅಂದ್ಕೊಳ್ತೀನಿ. ಆ ಟೈಮಲ್ಲಿ ನಾವು ಆ ಕಡೆಯಿಂದ ನೋಡಿ ಹೊಳೆ ಹರಿತಾ ಇರೋದು ಕಾಣ್ತಾ ಇದೆಯಲ್ವಾ, ಆ ಕಡೆಯಿಂದ ನಾವು ತೆಪ್ಪದಲ್ಲಿ ಬರ್ತಾ ಇದ್ವಿ. ಬಸ್ಸಲ್ಲಿ ಬಂದಿದ್ವಿ. ಬಸ್ಸಲ್ಲಿ ಬಂದು ಅಲ್ಲಿಂದ ತೆಪ್ಪದಲ್ಲಿ ಕರ್ಕೊಂಬಂದು ಈ ಕಡೆಗೆ ನಮ್ಮನ್ನು ಬಿಡ್ತಾ ಇದ್ರು. ಆವಾಗ ಬಂದಾಗ ಇಲ್ಲಿ ಯಾವುದು ಹೋಟೆಲ್ಗಳಿರಲಿಲ್ಲ, ಏನೂ ಇಲ್ಲ. ಆವಾಗ ಈ ಮರದ ಕೆಳಗಡೆನೆ ಜಮ್ಖಾನ ಹಾಸಿ ಒಂದು ಬಸ್ ಜನ ಪೂರ್ತಿ ಇಲ್ಲೇ ಮಲಗಿದ್ವಿ ನಾವು. ತುಂಬ ಚೆನ್ನಾಗಿತ್ತು. ನಾವು ಬೆಳಗ್ಗೆ ಎದ್ದು ನೋಡಿದಾಗ ನಾವು ಮಲಗಿದ್ದ ದಿಂಬಿನ ಹಿಂಭಾಗನೇ ಆನೆಗಳು ಲದ್ದಿಗಳು ಹಾಕಿದ್ದನ್ನ ನಾವು ನೋಡಿದ್ವಿ. ಆವಾಗ ಅಂದ್ಕೊಂಡ್ವಿ ಆನೆಗಳು ಈ ಕಡೆ ಬಂದು ಹೋಗಿದೆ ಅಂತ. ಸದ್ಯಕ್ಕೆ ಎಲ್ರಿಗೂ ಏನೂ ಮಾಡಿರಲಿಲ್ಲ, ಯಾಕೆಂದರೆ ಅದು ಗುಂಪಲ್ಲಿ ಬಂದಿತ್ತು ಅಂತ ಕಾಣುತ್ತೆ. ಹಾಗಾಗಿ ಲದ್ದಿ ಮಾತ್ರ ಇದ್ದಿದ್ದು ನಂಗೆ ತುಂಬ ಚೆನ್ನಾಗಿ ನೆನಪಿದೆ. ಹಾಗಾಗಿ ಇಲ್ಲಿಗೆ ಇವತ್ತು ಬಂದಾಗ ನಾನು ಅದನ್ನೆಲ್ಲ ನೆನಪು ಮಾಡ್ಕೊಳ್ಳೋ ಅವಕಾಶ ಸಿಕ್ಕಿದೆ. ಇಲ್ಲಿ ಬಂದಾಗ ನಾವು ಎಲ್ಲರೂ ಒಂದು ಫೋರ್ ಫೈವ್ ಡೇಸ್ ಇಲ್ಲೇ ಇರ್ತಾ ಇದ್ವಿ. ಇಲ್ಲೇ ಇದ್ದು ನನ್ನ ಚಿಕ್ಕಮ್ಮನ ಮಕ್ಕಳಿಗೆ, ನನ್ನ ತಮ್ಮಂದ್ರಿಗೆಲ್ಲ ಇಲ್ಲಿ ಮುಡಿ ಕೊಟ್ಟಿದ್ದು ತುಂಬ ಚೆನ್ನಾಗಿ ನೆನಪಿದೆ. ಹಾಗಾಗಿ ನಾವು ಬಂದರೆ ಮೂರು ನಾಲ್ಕು ದಿನ, ಒಂದು ದಿನ ಬರೋದು ಆವತ್ತಿರ್ತಿದ್ವಿ, ಮತ್ತೆ ಮಾರನೇ ದಿನ ಅದ್ರ ಮಾರನೇ ದಿನ, ಅಂದರೆ ಮೂರು ನೈಟ್ ಇರ್ತಾ ಇದ್ವಿ. ಮೂರು ನೈಟ್ ಇದ್ದು ಆಮೇಲೆ ಎಲ್ಲ ಊಟ ಮಾಡಿಕೊಂಡು ಇಲ್ಲೇ ಎಲ್ಲನೂ ಕಲ್ಗಳಿಟ್ಕೊಂಡು ಅಡುಗೆಗಳು ಮಾಡಿಕೊಂಡು ನಮ್ಮ ಅಜ್ಜಿದಿರು, ನಮ್ಮ ಚಿಕ್ಕಮ್ಮ ಅಂದರು, ಆಮೇಲೆ ನಮ್ಮ ರಿಲೇಟಿವ್ಸ್ ಪ್ರತಿಯೊಬ್ಬರು, ಮಾವಂದರು ಪ್ರತಿಯೊಬ್ಬರೂ ನಾವಿಲ್ಲಿ ಬಂದು ಇದ್ದು ಎಂಜಾಯ್ ಮಾಡಿಕೊಂಡು ಹೋಗ್ತಾ ಇದ್ವಿ. ಆವಾಗ ಇಷ್ಟು ಚೆನ್ನಾಗಿ ಇರಲಿಲ್ಲ, ಭಾಳ ಬುಷಿ ಬುಷಿ ಬುಷಿಯಾಗಿತ್ತು. ಈಗ ನ ನೀರು ಶಾಂತವಾಗಿ ಹರಿತಾ ಇದೆ. ನಮಗೆ ನೋಡಲಿಕ್ಕೆ ತುಂಬ ಖುಷಿ ಆಗ್ತಾ ಇದೆ. ನಾನು ಎಪ್ಪತ್ತರಲ್ಲಿ ಬಂದಿದ್ದು ಇವಾಗ ನೆನಪಿದೆ ಅಂತಂದರೆ, ಎಪ್ಪತ್ತು ಎಪ್ಪತ್ತೆರಡರಲ್ಲಿ ಇಲ್ಲಿ ಬಂದಿದ್ದು ನೆನಪಿದೆ ಅಂತಂದರೆ ನೆನಪು ಮಾಡ್ಕೊಳ್ಳಿ ಎಲ್ಲನೂ. ನಾನು ಯಾಕೆ ಅಂತಂದರೆ ಎಲ್ರಿಗೂ ಹೇಳ್ತಾ ಇದ್ದೆ, ನಾವು ಒಂದು ಆಗಾಗ ಮೂರು ಮೂರು ಎರಡು ಎರಡೆರಡು ವರ್ಷಕ್ಕೆ ಬರ್ ಬರ್ತಾ ಇರ್ತಾ ಇರ್ತಾ ಇದ್ವಲ್ವ, ಆವಾಗ ಎಲ್ರಿಗೂ ಹೇಳ್ತಿದ್ವಿ, ಆ ವರ್ಷ ಬಂದಿದ್ವಿ, ಆ ವರ್ಷ ಹೀಗಾಯಿತು ಅಂಥೇಳಿ ನಾವು ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ನಾವು ಬಂದಿದ್ದು ಮುಂಚೆ ನಮ್ಮ ಅಜ್ಜಿಯವ್ರು ಬಂದಾಗ ಅವ್ರು ಎತ್ತಿನ ಗಾಡಿನಲ್ಲಿ ಬಂದಿದ್ರಂತೆ. ಅಂದರೆ ಅವ್ರು ಚಿಕ್ಕವರಿದ್ದಾಗ, ನಮ್ಮ ಅಜ್ಜಿಯವ್ರು ಚಿಕ್ಕವರಿದ್ದಾಗ ಎತ್ತಿನ ಗಾಡಿನಲ್ಲಿ ಬಂದಿದ್ರಂತೆ. ಆವಾಗ ಅವರು ಬಂದು ಅವರು ಎತ್ತಿನ ಗಾಡಿ ಬಿದ್ದೋಗ್ಬಿಟ್ಟು ಅವ್ರ ಕೈ ಮುರಿದೋಗ್ಬಿಟ್ಟಿತ್ತು. ಹಾಗಾಗಿ ಇಲ್ಲಿಗೆ ಬರಬೇಕು ಅಂತಂದರೆ ಒಂದೊಂದು ಬಸ್ ಜನ ನಾವು ಜೊತೆನಲ್ಲೇ ಬಂದು ಬಂದು ಹೋಗ್ತಾ ಇದ್ದಿದ್ದು. ಸಿಂಗಲ್ ಆಗಿ ಬರೋದು, ನಾವು ನೋಡ್ಕೊಂಡು ಹೋಗೋದು ಅನ್ನೋದೆಲ್ಲ ಏನು ಇರ್ತಾ ಇರಲಿಲ್ಲ. ಅದು ಏನು ಅಂದರೆ ಮಕ್ಕಳಿಗೆ ಮುಡಿ ಕೊಡಬೇಕು ಅನ್ನೋ ಟೈಮಲ್ಲಿ ಮಾತ್ರನೇ ನಾವು ಬಂದು ಇಲ್ಲಿ ಮುಡಿ ಕೊಟ್ಕೊಂಡು ಇಲ್ಲಿ ಅಡುಗೆ ಮಾಡಿ ಊಟ ಮಾಡಿಕೊಂಡು ನಾವು ಬರ್ತಾ ಇದ್ದಿದ್ದು. ಹಾಗಾಗಿ ಇದೆಲ್ಲ ನೆನಪುಗಳು ನಮಗೆ ಬರ್ತಾ ಇದೆ. ಆಮೇಲೆ ಬೆಳಗ್ಗೆ ಆಯಿತು ಅಂತಂದರೆ ಇಲ್ಲಿ ಬಂದು ಸ್ನಾನ ಮಾಡಿಕೊಂಡು ನೀರು ತಗೊಂಡು ಅಡುಗೆಗೆ ತಿಂಡಿಗೆ ಎಲ್ಲ ಹೋಗ್ತಾ ಇದ್ವಿ. ನಮ್ಮ ಅತ್ತೆ ಕಾಫಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು ಅಂದರೆ, ಅವಾಗೆಲ್ಲ ಫಿಲ್ಟ್ರ್ ಇರಲಿಲ್ವಲ್ಲ, ಹಾಗಾಗಿ ಫಿಲ್ಟ್ರ್ ಇಲ್ಲದೆ ಇರೋ ಕಾಫಿನ ಯಾವ ಥರ ಮಾಡ್ತಿದ್ರು ಅನ್ನೋದೆಲ್ಲ ಇವಾಗ ನಂಗೆ ನೆನಪು ಬರ್ತಾ ಇದೆ. ನಮ್ಮ ಸೋದರತ್ತೆ ರಾಜಮ್ಮಕ್ಕ ಅಂತೇಳಿ ಅವರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಯಿದ್ರು ಅವರು. ಅದೆಲ್ಲ ಇವಾಗ ನೆನಪು ಬರ್ತಾ ಇದೆ. ಎಲ್ಲರೂ ಸೇರ್ಕೊಂಬಿಟ್ರೆ ಎಲ್ಲರೂ ಚೆನ್ನಾಗಿ ಅಡುಗೆಗಳು ಮಾಡಿಕೊಂಡು ದೇವ್ರ ದರ್ಶನಗಳು ಮಾಡಿಕೊಂಡು ನಾವಿಲ್ಲಿ ಓಡಾಡಿಕೊಂಡು ಎಲ್ಲ ಇರ್ತಾ ಇದ್ವಿ. ನೋಡಿ, ಹೊಳೆ ಹತ್ರ ಬರ್ತಾ ಇದ್ವಿ. ಒಂದೇನಂತಂದರೆ ಇಲ್ಲಿ ಕಲ್ಲುಗಳು ಭಾಳ ಸ್ಲಿಪ್ಪರಿ ಆಗುತ್ತೆ, ಹುಷಾರಾಗಿ ನೋಡ್ಕೊಂಡು ಹೋಗಬೇಕು. ನೋಡಿ ಕಲ್ಲುಗಳು ಹೇಗಿದೆ ಅಂತ. ಇಲ್ಲಿ ತುಂಬ ಸುಳಿಗಳಿದೆ. ಆಮೇಲೆ ನಾವು ನೈನ್ಟೀನ್ ನೈಂಟಿ ಸಿಕ್ಸಲ್ಲಿ ಬಂದಾಗ ನಮ್ಮ ಮುಂದೆನೇ ನಾಲ್ಕು ಜನ ಹೋದರು. ಅವ್ರು ಹೋದವರು ನಾವೆಲ್ಲ ಮುಂದೆನೇ ಇದ್ದರೆ ಅವರು ಒಳಗೆ ಕೊಟ್ಟೋಗಿ ಸುಳಿಗೆ ಸಿಕ್ಕಾಕೊಂಬಿಟ್ಟು ಅವ್ರು ಹೊರಟೇ ಹೋದರು. ಹಾಗಾಗಿ ಇಲ್ಲಿ ಬಂದಾಗ ಭಾಳ ಕೇರ್ಫುಲ್ ಆಗಿದ್ದು ನಮಗೆ ಎಷ್ಟು ಬೇಕೋ ಅಷ್ಟು ಹತ್ರದಲ್ಲೇ ನೋಡಿಕೊಂಡು ಅಲ್ಲೇ ನೀರಲ್ಲಿ ಎಂಜಾಯ್ ಮಾಡ್ಕೊಂಡು ನಾವು ಬರಬೇಕು. ತುದಿಯ ತನಕ ಹೋಗ್ತೀವಿ ಮಾಡ್ತೀವಿ ಅಂತ ಮಾತ್ರ ಅನ್ಬಾರ್ದು.
ಕಲ್ಲುಗಳು ನೋಡಿ ಹೆಂಗಿದಾವಲ್ಲಿ ಮಧ್ಯ ಮಧ್ಯ ಅಲ್ಲ, ಅದೆಲ್ಲ ಬಂಡೆ ಬಂಡೆಗಳು ಹೆಂಗಿದೆ ಅಲ್ಲ.
ಗಂಗೆ ಪೂಜೆ ಮಾಡ್ಬೋದಾಗಿತ್ತು ಅರ್ಶಿನ ಕುಂಕುಮ ತಂದಿದ್ರೆ. ಮೇಕೆದಾಟ ಇದಲ್ಲ, ಇದು ಕಾವೇರಿ ನೀರು ಅಷ್ಟೇ ಹರಿತಾ ಇರೋದು. ಮೇಕೆದಾಟು ಕನಕಪುರ ಸಂಗಮ, ಅದು ಅರ್ಕಾವತಿ, ಆಮೇಲೆ ಇದು ಜಾಯಿನ್ ಆಗುತ್ತೆ ಕಾವೇರಿ.
ಫೋಟೋ ತೆಗೀರೋ ಲೇ, ನೀವೆಲ್ಲ ಏನಕ್ಕೂ ಪ್ರಯೋಜನ ಇಲ್ಲ ಕಣೋ.
ಇದು ಕಾವೇರಿ.
ಅಮ್ಮ ನೀನ್ ಹುಷಾರ್. ಅವಳು ವಿಡಿಯೋ ತೆಗಿ. ಏಯ್ ತೆಗಿಯೋ ನಿಮ್ಮ ಅತ್ತೆ ಫೋಟೋನ, ಫೋಟೋ ತೆಗಿಯೋ. ಅವಳು ಅದೇ ಕೇಳ್ತಾರ ಕಣೋ.
ತೆಗಿತಾ ಇದ್ದಾನ್ ಬಿಡು.
ರಾಜಕೀಯದವ್ರಿಗೆ ಫೋಟೋನೇ ಇಂಪಾರ್ಟೆಂಟ್.
ಭುವನ್ ಬೈಲಿ,
ನಮ್ಮ ಮನೆಯವ್ರಿಗೆ ಕೈ ತೊಳೆಯಕ್ ಹೋಗ್ಬಿಟ್ಟು
ನೀನು ಆಟ ಆಡಿದಾಯ್ತಾ ನೀರಲ್ಲಿ?
ಎಲ್ಲ
ಆಟ ಆಡಿದಾಯ್ತಾ? ಇಲ್ಲ, ಬಾ ನೋಡು ಅಲ್ಲೆಲ್ಲ ಮಂಕಿಗಳೆಲ್ಲ ಹೇಗಿದೆ,
ಏ ಆಂಟಿದೊಂದು
ಸಿಕ್ಕಾಪಟ್ಟೆ ಮಂಕಿಗಳಿವೆ.
ಯಾರೋ ಇಳ್ದೇ ಇದಾರೆ ನೋಡ.
ಒಂದ್ ಸ್ವಲ್ಪ ಎಲ್ಲ ಈ ಕಡೆ ತಿರ್ಕೊಳ್ಳಿ. ನೀರಲ್ಲಿ ಎಂಜಾಯ್ ಮಾಡ್ತಾ ಇದ್ದೀರಾ? ಇಲ್ಲ, ಎಲ್ರಿಗೂ ಭಯ ಭಯ ಇರಲೇಬೇಕು ಅಲ್ವಾ?
ಕಲ್ಲಿದ್ರೆ ಕೂತ್ಕೊಳ್ಳಿ. ನೋಡಿ ಅಲ್ಲಿ, ಅಲ್ಲೂ ಬರಬೇಡಿ, ಅಲ್ಲೇ ಇರಿ.
ನನಗೆ ಕೂತ್ಕೊಳಕ್ ಆಗಲ್ಲ ಅಂತ ನಿಂತ್ಕೋತಾ ಇದ್ದೀನಿ.
ವಿಡಿಯೋ ಅಲ್ಲ.
ಬಾರೆ ಬಗ್ಗೆ ಬಾರಿ ಹುಷಾ.
ಆ ಮಂಕಿಗಳನ್ನ ಎತ್ಕೊಪ್ಪ.
ಬಾರೆ.
ಮಂಕಿಗಳು ನಾನು ಮಾತಾಡ್ತಾ ಇದ್ರೆ ಆಕ್ಷನ್ ರಿಯಾಕ್ಷನ್.
Political photos. ಇದೇ ಕಣ ಹೊಗೇನಕಲ್ ಫಾಲ್, ಇದೇ ಹೋಗೋದು ಮುತ್ತತ್ತಿ ಮೇಲೆ, ಇದೇ ಇದೇ ಇಕ್ಕದು. ಅದಕ್ಕೆ ನೀರು ಜಾಸ್ತಿ. ನಾನು ಇಳಿದಿದ್ದೀನಿ.
ಫಾಲ್ಸ್ ಇಲ್ಲಿರೋದಾ?
ಇದೆ ಅಲ್ಲ.